ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಆದಷ್ಟು ಶೇರ್ ಮಾಡಿ. ನಿನ್ನೆ ಸಂಜೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಒಂದು ಸುದೀರ್ಘ ಸಮಾಲೋಚನೆ ನಡೆಸಿದರು. ರಾಜ್ಯ ರಾಜಕಾರಣದ ದೃಷ್ಟಿಯಿಂದ, ಅಧಿಕಾರ ಹಂಚಿಕೆಯ ಗೊಂದಲದ ದೃಷ್ಟಿಯಿಂದ ಈ ಸಭೆ ಬಹಳ ಮುಖ್ಯದಾಗಿತ್ತು. ಸಿದ್ದರಾಮಯ್ಯ ಬಹಳ ಸ್ಪಷ್ಟವಾಗಿ ಕೆಲವೊಂದು ಮಾತನ್ನ ಖರ್ಗೆ ಅವರಿಗೆ ಹೇಳಿದರು. ಖರ್ಗೆ ಅವರು ಕೂಡ ಅಷ್ಟೇ. ಮೂಲಗಳ ಪ್ರಕಾರ ಈಗ ಉಂಟಾಗಿರುವ ಗೊಂದಲವನ್ನ ಬಗೆಹರಿಸಿ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳು ಖರ್ಗೆ ಅವರಿಗೆ ತಿಳಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಈ ಬೆಳವಣಿಗೆಯಿಂದ ಪಕ್ಷದ ಇಮೇಜ್ಗೆ ಮತ್ತು ನನ್ನ ವೈಯಕ್ತಿಕ ಇಮೇಜಿಗೆ ಹಾನಿ ಉಂಟಾಗಿದೆ. ಆದ್ದರಿಂದ ಈಗ ಎಲ್ಲವನ್ನ ಕ್ಲಾರಿಫೈ ಮಾಡಬೇಕಾದ್ದು ಹೈಕಮಾಂಡ್ನ ಕೆಲಸ ಅನ್ನೋ ಮಾತನ್ನು ಕೂಡ ಮುಖ್ಯಮಂತ್ರಿಗಳು ತಿಳಿಸಿದರು. ಅದಾದ ಮೇಲೆ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗ ಶಾಸಕರು ಅವರ ದೆಹಲಿ ಭೇಟಿ ಏನಿದೆ ಅದು ಆ ವಿಚಾರವನ್ನು ಕೂಡ ಪ್ರಸ್ತಾಪಿಸಿ, ಇದಕ್ಕೆ ತಡೆ ಒಡೆದಿದ್ರೆ ಪಕ್ಷದ ಇಮೇಜ್ ಉಳಿಯಲ್ಲ ಅನ್ನುವ ಮಾತನ್ನ ಹೇಳಿದ್ರು ಅಂತಾಯ್ತು. ಎಲ್ಲ ಮಾತನ್ನ ಕೇಳಿಸಿಕೊಂಡಂತಹ ಖರ್ಗೆಯವರು ಇದೆಲ್ಲ ಈ ಸಮಸ್ಯೆ ಉಂಟಾಗಿರುವುದು ಸೊ ಅಧಿಕಾರಕ ಹಂಚಿಕೆಯ ಪ್ರಶ್ನೆಯಿಂದ, ಏನೇ ಇರಲಿ ನಾನು ರಾಹುಲ್ ಗಾಂಧಿಯವ್ರ ಜೊತೆ ಈ ಬಗ್ಗೆ ಮಾತನಾಡ್ತೇನೆ. ಸೊ ರಾಹುಲ್ ಗಾಂಧಿ ಈಗ ವಿದೇಶ ಪ್ರವಾಸದಲ್ಲಿದ್ದಾರೆ. ಅವರು ಇಪ್ಪತ್ತಾರಕ್ಕೆ ವಾಪಸ್ ಬರ್ತಾರೆ. ಅವರು ಬಂದ ಮೇಲೆ ಖರ್ಗೆಯವರು ರಾಹುಲ್ ಗಾಂಧಿಯವರಿಗೆ ಕರ್ನಾಟಕದ ರಾಜಕೀಯ ಬೆಳವಣಿಗೆಯ ವಿವರವನ್ನು ಕೊಡ್ತಾರೆ. ಅದಾದ ಮೇಲೆ ಮೋಸ್ಟ್ ಪ್ರಾಬಬ್ಲಿ ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳನ್ನು ದೆಹಲಿಗೆ ಕರೆಸಿಕೊಳ್ಳುವ ಸಾಧ್ಯತೆ ಇದೆ. ದೆಹಲಿಯಲ್ಲಿ ಚರ್ಚೆ ನಡೀಬಹುದು. ಹಾಗಿದ್ರೆ ಏನು ಅನ್ನೋದು, ಈಗ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇರುವ ಮುಖ್ಯವಾದ ಸಮಸ್ಯೆ ಅಂತಂದ್ರೆ ಸರ್ಕಾರ ಮತ್ತು ಪಕ್ಷದ ಇಮೇಜ್ ಏನಿದೆ ಆ ಇಮೇಜ್ ನಾಶವಾಗ್ತಾ ಇರೋದನ್ನು ತಡೆಗಟ್ಟೋದು ಹೇಗೆ ಅನ್ನೋದು. ಹಾಗಂತ ಡಿ ಕೆ ಶಿವಕುಮಾರ್ ಬೇಡಿಕೆಯನ್ನು ತಕ್ಷಣ ಈಡೇರಿಸುವ ಸ್ಥಿತಿಯಲ್ಲಿ ಹೈಕಮಾಂಡ್ ಇದೆಯಾ? ಒಂದೊಮ್ಮೆ ಈಡೇರಿಸುವುದಕ್ಕೆ ಮುಂದಾದರೆ ಏನಾಗುತ್ತೆ? ಈ ಬಗ್ಗೆ ಕೂಡ ಹೈಕಮಾಂಡ್ ಚಿಂತೆಗೆ ಬಿದ್ದಂತೆ ಕಾಣ್ತಾ ಇದೆ.
ಒಂದು ಅಧಿಕಾರ ಹಂಚಿಕೆಯ ಮಾತು ಏನಿದೆ ಅದು ಇತ್ತ ಇಲ್ವಾ ಅಂತ ಒಬ್ಬೊಬ್ಬರು ಒಂದೊಂದು ರೀತಿ ವ್ಯಾಖ್ಯಾನ ಮಾಡ್ತಿದ್ದಾರೆ. ಅಧಿಕಾರವನ್ನು ಬಿಟ್ಟುಕೊಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು, ಅವರಿಗೆ ಬಿಟ್ಟುಕೊಡ್ಬೇಕು, ಅದಿಲ್ಲದಿದ್ರೆ ಏನೋ ಆಗುತ್ತೆ ಅನ್ನೋದು. ಅದ್ರ ಜೊತೆ ಬೇರೆ ಬೇರೆ ಹೇಳಿಕೆ. ಈಗ ಸಿದ್ದರಾಮಯ್ಯನವರು ಒಂದು ಕಾಲದ ಒಡನಾಡಿ ಎಚ್ ವಿಶ್ವನಾಥ್ ಅವರು, ಸೊ ಅಧಿಕಾರವನ್ನು ಬಿಟ್ಟು ಕೊಡದಿದ್ರೆ ಕಾಂಗ್ರೆಸ್ ನಾಶ ಆಗುತ್ತೆ, ಸರ್ಕಾರ ಹಾಗಾಗುತ್ತೆ ಅಂತ ಹೇಳಿ ಹೇಳಿಕೆ ನೀಡಿ. ಹೀಗೆ ಒಬ್ಬೊಬ್ಬರು ತಮಗೆ ಬೇಕಾದ ಹಾಗೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅಲ್ಟಿಮೇಟ್ಲಿ ಕಾಂಗ್ರೆಸ್ is suffering ಅಂತ. ಇದಕ್ಕೊಂದು ಅಂತಿಮವಾದ ಸಿ ತೀರ್ಮಾನವನ್ನು, ತೀರ್ಪನ್ನು ಹೈಕಮಾಂಡ್ ಕೊಡಬೇಕಾಗಿದೆ. ಹೈಕಮಾಂಡ್ ಅಡಗತ್ತರಿಯಲ್ಲಿದೆ. ಸೊ ಇದೆಲ್ಲ ಬಗೆಹರಿಯುವುದು ಇಪ್ಪತ್ತಾರರ ನಂತರ, ಮೋಸ್ಟ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಇಬ್ಬರು ನಾಯಕರುಗಳು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ದೆಹಲಿಗೆ ಹೋದಾಗ ಸಮಸ್ಯೆ ಉಲ್ಬಣಗೊಳ್ಳುತ್ತೋ ಬಗೆಹರಿಯುತ್ತೋ ನೋಡಬೇಕು. ಯಾಕೆಂದರೆ ಇಬ್ಬರು ಈಗ ಸ್ಪಷ್ಟವಾದ ನಿಲುಮೆಯನ್ನು ತೆಗೆದುಕೊಂಡಿದ್ದಾರೆ. ಸಿದ್ದರಾಮಯ್ಯ ಸಾರಿ ಸಿದ್ದರಾಮಯ್ಯನವರು ಅಧಿಕಾರ ಬಿಟ್ಟು ಕೊಡುವುದಕ್ಕೆ ಸಿದ್ಧರಿಲ್ಲ, ಡಿ ಕೆ ಶಿವಕುಮಾರ್ ಸುಮ್ಮನಿರುವುದಕ್ಕೆ ಸಿದ್ಧರಿಲ್ಲ. ಅವರ ಕೂಲಿಯ ಮಾತು ಮತ್ತೆ ಕೇಳ್ತಾ ಇದೆ. ಅದರ ಜೊತೆಗೆ ಅವರು ಯು ಸಿ ತಮ್ಮ ಮೂವ್ಗಳನ್ನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕನ್ವೆ ಮಾಡ್ತಿದ್ದಾರೆ. ನಿನ್ನೆ ಮುಖ್ಯಮಂತ್ರಿಗಳೇ ಇದ್ದ ಒಂದು ಕಾರ್ಯಕ್ರಮದಲ್ಲಿ ಅವರು ಮೀನು ಹಿಡಿಯುವುದರ ಕುರಿತು ಮಾತನಾಡಿದ್ದು. ಮೀನು ಹಿಡಿಯುವುದಕ್ಕೆ ಒಂದು ತಾಳ್ಮೆ ಬೇಕು ಅಂತ. ಮೀನಿಗೆ ನೀವು ಗಾಳ ಹಾಕೋದು ಅಂತೀವಿ, ಗಾಳ ಹಾಕೋದಕ್ಕೆ ಒಂದು ತಾಳ್ಮೆ ಬೇಕು. ಮೀನು ತಕ್ಷಣ ಬೀಳುತ್ತೋ ನಾಳೆ ಬೀಳುತ್ತೋ ಹೇಳ, ಕೆಲವು ದಿವಸ ಗಾಳಕ್ಕೆ ಮೀನು ಬೀಳ ಬೀಳೋದೇ ಇಲ್ಲ. ಅದಕ್ಕಾಗಿ ಒಂದು ತಾಳ್ಮೆ ಬೇಕು. ಸೊ ತಾನು ತಮ್ಮ ಬದುಕಿನ ಪ್ರಾರಂಭಿಕ ಘಟ್ಟದಲ್ಲಿ ನಾನು ಮೀನು ಹಿಡಿಯುತ್ತಿದ್ದೆ ಅಂತ ಹೇಳಿದ್ದೇನಿದೆ ಡಿ ಕೆ ಶಿವಕುಮಾರ್ ಅವರು ತಮ್ಮ ತಾಳ್ಮೆಯ ಬಗ್ಗೆ ಆಡಿರುವ ಮಾತು ಇದು ಅಂತ ಅನ್ಸುತ್ತೆ ನನಗೆ. ಈಗಲೂ ಆ ಅನುಭವ ನನಗೆ ತಾಳ್ಮೆಯನ್ನು ಕಲಿಸಿದೆ. ನಾನು ತಾಳ್ಮೆಯಿಂದ ಇರ್ತೀನಿ ಅನ್ನುವ ಸಂದೇಶವನ್ನು ನಾನು ಕೂಡ ಟ್ರೈ ಮಾಡ್ದಂಗೆ ಕಾಣುತ್ತೆ. ಆದರೆ ಅವ್ರು ತಾಳ್ಮೆಯಿಂದ ಇರ್ತಾರೆ ಬಿಡ್ತಾರೆ, ಈ ಬೆಂಬಲಿಗರು ಮಾತ್ರ ತಾಳ್ಮೆಯಿಂದ ಇರಲ್ಲ. ಯಾವಾಗಲೂ ಕೂಡ ಅಷ್ಟೇ, ಮಹಾರಾಜರ ಸಮಸ್ಯೆ ಇರಲ್ಲ, ಬಟ್ಟಂಗಿಗಳ ಸಮಸ್ಯೆ ಇರುತ್ತೆ. ಮಹಾರಾಜರು ಸಾಮ್ರಾಟರು ಕೂತಿರ್ತಾರೆ, ಆದರೆ ಅವ್ರ ಕಿವಿ ಊದುವವರು ಬಟ್ಟಂಗಿಗಳು. ಈಗ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರು ಏನಿದ್ದಾರೆ, ಅವರ ಕಿವಿ ಊದುವ ಬಟ್ಟಂಗಿಗಳಿದ್ದಾರೆ. They are playing that game. ಯಾಕೆಂದರೆ ಅವರಿಗೆ ಒಂದು ಉದ್ದೇಶ ಬಹಳ ಸ್ಪಷ್ಟವಾಗಿದೆ, ಅವರಿಗೆ ಅದರ ಪರಿಣಾಮ ಇಲ್ಲ. ಒಂದೊಮ್ಮೆ ನಾವು ಹೇಳದಂತೆ ಆದರೆ ನಾಳೆ ನಾನು ಪಾಲ್ ಕೇಳಬಹುದಲ್ವ, ನಾನು ಪಾಲನ್ನು ಪಡೆದುಕೊಳ್ಬಹುದಲ್ವ, ಈ ಮೂಲಕ ಮಾಡುವಂಥದ್ದು. ಆದ್ರಿಂದ ಇದು ಒಂದು ಹಂತವನ್ನ ಮೀರಿದೆ ಅಂತ, ಹಂತವನ್ನ ಮೀರಿದೆ. ಇದ್ರ ಜೊತೆಗೆ ನಾನು ನಿನ್ನೆ ಮಾತನಾಡಿದೆ ಬಿಜೆಪಿ ಇನ್ವಾಲ್ವ್ಮೆಂಟ್ ಅಂತ ಇಡೀ ಬೆಳವಣಿಗೆಯಲ್ಲಿ. ಬಿಜೆಪಿ ಬಹಳ ಸ್ಪಷ್ಟವಾಗಿ ವಿಂಗ್ಸ್ ಅಲ್ಲಿ ಕುಳಿತುಕೊಂಡು ಇಡೀ ಬೆಳವಣಿಗೆ ನೋಡ್ತಾ ಇದೆ. Amit Shah already entered into the play.
ಅಮಿತ್ ಶಾ ಈಗಾಗಲೇ ಈ ಆಟದಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅವರು ಒಂದು ರಾಜಣ್ಣ ಪುತ್ರ ಅವರನ್ನ ಮೀಟ್ ಮಾಡಿದ್ದಿರಬಹುದು. ರೀ, ಮಾಜಿ ಮಂತ್ರಿ ಒಬ್ಬನ ಮಗ, ಅವರನ್ನ ಗೃಹ ಕೇಂದ್ರ ಗೃಹ ಸಚಿವರು ಮಾತಾಡ್ತಾರೆ, ಎಂ ಎಲ್ ಸಿ ಅವರು. ಯಾರ್ಯಾರು ಅಮಿತ್ ಶಾ ಮಾತನಾಡ ಮೀಟ್ ಮಾಡ್ಬೇಕು ಅಂದ್ರೆ ಅಮಿತ್ ಶಾ ಕೈ ಸಿಗಲ್ಲ. ಅವ್ರು ಗೃಹ ಮಂತ್ರಿಗಳು. ಆಂತರಿಕವಾಗಿ ದೇಶದ ಒಳಗಿರುವ ಹಲವಾರು ಸಮಸ್ಯೆಗಳಿವೆ, ಭಯೋತ್ಪಾದನೆ, ಅಂಥದ್ರ ನಡುವೆ ಹೋಗಿ ರಾಜಣ್ಣನ ಮನೆ ಮಗನನ್ನ ಅವ್ರು ನೋಡ್ತಾರೆ ಅಂದ್ರೆ what what it indicates, ಇದರ ಅರ್ಥ ಏನು? So B J P is playing, Amit Shah is playing. ಅದಾದ್ಮೇಲೆ ನಾನು ನಿನ್ನೆ ಕೂಡ ಹೇಳಿದೆ, ಅವರು ರಾಜ್ಯ ಬಿ ಜೆ ಪಿಗೆ ಕೊಟ್ಟಂತಹ ಮೆಸೇಜ್ಗಳು. ಸೊ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ವಿಧಾನಸಭಾ ಚುನಾವಣೆ ಬರಬಹುದು ಅಂತ. ಅಂದ್ರೆ ಪಕ್ಷ, ಕಾಂಗ್ರೆಸ್ ಪಕ್ಷ ಒಡೆಯುತ್ತಾ ಅಥವಾ ಒಡೆಯುವಂತೆ ಬಿಜೆಪಿ ಮತ್ತು ಅಮಿತ್ ಶಾ ನೋಡ್ಕೋತಾರ. ಏನಿದ್ರು ಫಲಿತಾಂಶ ಒಂದೇನೆ. ಸೊ ಆದ್ದರಿಂದ ಈಗ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಒಂದಾಗದಿದ್ದರೆ, ಅವರು ಅಧಿಕಾರದ ಪೈಪೋಟಿಯನ್ನ ಮುಂದುವರಿಸಿದರೆ B J P will play its game. Then Congress ಅಂದರೆ ದೇಶದಲ್ಲೇ ವಿಶೇಷ ಕಾಂಗ್ರೆಸ್ಗೆ ಒಂದು ಶಕ್ತಿಯುತ ರಾಜ್ಯ ಅಂತಂದರೆ ಅದು ಕರ್ನಾಟಕ. Then ಇದನ್ನು ಕೂಡ ಕಳೆದುಕೊಳ್ಳುವ ಸ್ಥಿತಿ ಬರುತ್ತೆ. ಬಿ ಜೆ ಪಿ ಎಂಟರ್ ಆಯಿತು ಅಂತಂದರೆ ಕಾಂಗ್ರೆಸ್ಸಿಗೆ ಕಷ್ಟ ಇದೆ. ಈಗಾಗಲೇ ಅಮಿತ್ ಶಾ ಎಂಟ್ರಿ ಪಡೆದುಕೊಂಡಿದ್ದಾರೆ. ಆದ್ದರಿಂದ ಇಡೀ ರಾಜ್ಯ ರಾಜಕಾರಣದ ಬೆಳವ ಏನಿದೆ ಅದು ಎತ್ತಲು ಹೋಗಬಹುದು. ಸೊ ಇಪ್ಪತ್ತೇಳರಿಂದ ಆಗಿದ್ರೆ ಏನು ಮಾಡೋದು ಸಾಧ್ಯ ಅಂತ? ರಾಹುಲ್ ಗಾಂಧಿ ಆಗಲಿ ಏನು ಮಾಡೋಕ್ಕೆ ಸಾಧ್ಯ? ಎರಡೇ ಸಾಧ್ಯ, ಒಂದು ಎರಡೇ ಅವ್ರ ಸಾಧ್ಯತೆ ಇರೋದು. ಒಂದು, ಸಿದ್ದರಾಮಯ್ಯನವರು ನೀವು ರಾಜೀನಾಮೆ ಕೊಡಿ, ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಿ ಅಂತ ಹೇಳ್ಬೋದು, option number one. Option number two, ಈಗ ನಿಮಗೆ ಅಧಿಕಾರ ಕೊಡಿಸುವಂತಹ ಸ್ಥಿತಿಯಲ್ಲಿ ನಾವಿಲ್ಲ, ಆದ್ದರಿಂದ ಡಿ ಕೆ ಶಿವಕುಮಾರ್ ಅವರೇ you will have to wait. ನೀವೇನು ಮೀನು ಗಾಳ ಹಾಕ ಮಾತಂದ್ರಿ, ಇನ್ನೂ ಗಾಳ ಹಾಕೊಂಡು ಕೂತ್ಕೊಳ್ಳಿ ಅಂತ ಅನ್ಬೋದು. ಈ ಎರಡು ಆಪ್ಷನ್ಗಳಲ್ಲಿ ಯಾವುದೇ ಆಪ್ಷನ್ನನ್ನು ಕಾಂಗ್ರೆಸ್ ವರಿಷ್ಠರು ಅಡಾಪ್ಟ್ ಮಾಡ್ಕೊಂಡ್ರು ಕೂಡ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಸಮಸ್ಯೆ ತಪ್ಪಿದ್ದಲ್ಲ. ಸಿದ್ದರಾಮಯ್ಯ ಥರ ರಾಜೀನಾಮೆ ಕೊಡಿ ಅಂತಂದ್ರೆ ಇಡೀ ಅಹಿಂದವನ್ನ ವಿರೋಧ ಹಾಕಬೇಕಾಗತ್ತೆ. ಅದು ರಾಷ್ಟ್ರ ಮಟ್ಟದಲ್ಲಿ it will have its own impact. ಇಡೀ ಕಾಂಗ್ರೆಸ್ನ ಲೇಟೆಸ್ಟ್ ಎಜೆಂಡಾಗಳೇನಿವೆ ಆ ಎಜೆಂಡಾಗೆ ಹೊಡೆತ ಬರುತ್ತೆ. ಇಲ್ಲ ಡಿ ಕೆ ಶಿವಕುಮಾರ್ ಹತ್ರ ಸುಮ್ಮನಿರಿ ಸುಮ್ಮನಿರಿ ಅಂದರೆ ಡಿ ಕೆ ಅಂತ ಸುಮ್ಮನಿರ್ತಾರ ಅಥವಾ ಬಿ ಜೆ ಪಿ ತಮ್ಮನ್ನ ಬಳಸಿಕೊಳ್ಳುವುದಕ್ಕೆ ಅವರು ಸಿದ್ಧರಾಗಿರ್ತಾರ? This is also big question. Yes, ಸೊ ಆ ಸಂದರ್ಭದಲ್ಲಿ ಪಕ್ಷ ನಿಷ್ಠೆಯ ಬಗ್ಗೆ ಮಾತನಾಡಿದ್ರು ಕೂಡ ಅಧಿಕಾರಕ್ಕೆ ಯಾವ ನಿಷ್ಠೆ ರೀ ಬದನೆಕಾಯಿ, ಯಾವ ನಿಷ್ಠೆನೂ ಇಲ್ಲ. ರಾಜಕಾರಣಿಗಳು ತತ್ವ ನಿಷ್ಠೆ ಇದೆ ಅಂದ್ರೆ ನಾನು ನಂಬಲ್ಲ. ಈ ದೇಶದಲ್ಲಿ ಇವತ್ತಿನ ದಿನ ಯಾವ ರಾಜಕಾರಣಿಗೂ ತತ್ವಾದರ್ಶವಾಗಲಿ ನಿಷ್ಠೆಗಳಾಗಲಿ ಇಲ್ಲ. ಅವ್ರಿಗೆ ಯಾವುದ್ರ ಮೇಲೂ ನಂಬಿಕೆ ಇಲ್ಲ. ಪವರ್ ಪಾಲಿಟಿಕ್ಸ್, ಅಧಿಕಾರಕ್ಕಾಗಿ ಅವ್ರು ಏನ್ ಬೇಕಾದ್ರೂ ಆಗ್ಬಾರ್ದು. ಅಧಿಕಾರ ಸಿಗುತ್ತೆ ಅಂತಂದ್ರೆ ಹಣೆ ಮೇಲೆ ಉದ್ದನ್ ನಾಮನೂ ಹಾಕಬಹುದು, ಅಡ್ನಾಮ ಹಾಕಬಹುದು, ಕೇಸರಿ ಬೇಕಾದ್ರೂ ಹಾಕಬಹುದು, ಬಿಳಿ ಬಟ್ಟೆ ಹಾಕಬಹುದು, ಹಸಿರು ಬಟ್ಟೆ ಹಾಕಬಹುದು. ಅಧಿಕಾರಕ್ಕಾಗಿ ತಮ್ಮ ವೇಷವನ್ನ ಹೇಗೆ ಬೇಕಾದ್ರೂ ಬದಲಿಸ್ತಾರೆ. ಈ ವೇಷ ಬದಲಿಸುವ ವ್ಯಕ್ತಿಗಳೇನಿದ್ದಾರೆ ಅವರಿಗೆ ಅವರ ಒಳಗಡೆ ಯಾವುದೇ ತತ್ವಾದರ್ಶ ಇರಲ್ಲ, ಎಲ್ಲ ಛದ್ಮವೇಷಗಳು. ಈ ಛದ್ಮವೇಷ ಧರಿಸುವ ರಾಜಕಾರಣ ಇದೆಯಲ್ಲ, ಅದನ್ನ ಈ ದೇಶದಲ್ಲಿ ಪ್ರಾರಂಭ ಮಾಡಿದ್ದು ನರೇಂದ್ರ ಮೋದಿ ಅವರು. ಅವರು ಹಾಗೇನೆ, ಅವರು ವೇಷ ಧರಿಸುವುದರಲ್ಲಿ ನಿಸ್ಸೀಮರು. ಅವರ ಮೂಲ ಗುರಿ ಅಧಿಕಾರ. ಆ ಅಧಿಕಾರಕ್ಕಾಗಿ ಯಾವುದೇ ಮಾರ್ಗವನ್ನ ಕೂಡ ಅನುಸರಿಸುವುದಕ್ಕೆ ಅಮಿತ್ ಶಾ ಹಿಂಜರಿಯಲ್ಲ. Please understand. ಆದ್ದರಿಂದ ಸೊ ಇದೇ ಇಂತಹ ರಾಜಕಾರಣದ ಅಂಗಳದಲ್ಲಿ ಡಿ ಕೆ ಶಿವಕುಮಾರ್ ಬಹಳ ನಿಷ್ಠರಾಗಿರ್ತಾರೆ ಅಂದ್ರೆ ನಾನು ನಂಬಲ್ಲ. ಅಲ್ಟಿಮೇಟ್ಲಿ ಅವರಿಗಿರುವ ಮಹಾನ್ ಉದ್ದೇಶ, ಬದುಕಿನಲ್ಲಿ ಎಲ್ಲವನ್ನ ಪಡೆದಿದ್ದೇನೆ, ಸಾವಿರಾರು ಕೋಟಿ ಒಡೆಯ ಸಾಮ್ರಾಜ್ಯ ಇದೆ, ಈಗ ಬೇಕಾದ ಅಧಿಕಾರ ಮಾತ್ರ. ಅವ್ರ ಅಧಿಕಾರ ಪಡೆದರೆ ಏನಾಗುತ್ತೆ ಅನ್ನೋದನ್ನ ನಾವು ಹೇಳಬೇಕಾಗಿಲ್ಲ. ಸೊ ನಿನ್ನೆ ಒಂದು ವಿಚಾರವನ್ನು ನಾನು ಹೇಳಿದೆ. ಸೊ ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಹೆಚ್ಚು ಹತ್ತಿರ ಆಗ್ತಾರೆ ಅವರ ಆಲೋಚನಾ ಕ್ರಮದಲ್ಲಿ. ಒಂಥರ ಸಾಫ್ಟ್ ಹಿಂದುತ್ವ ಇರೋದ್ರಿಂದ ಬೇಗ ಅಗ್ರೆಸಿವ್ ಹಿಂದುತ್ವ ಹಿಂದುತ್ವವಾದಿಯಾಗಿ ಬದಲಾಗೋದಕ್ಕೆ ಹೆಚ್ಚು ಸಮಯ ತಗೊಳ್ಳಲ್ಲ, ಹೆಚ್ಚು ಸಮಯ ತಗೊಳ್ಳೋದೇ ಇಲ್ಲ. It will take minimum time. ಬಹುಬೇಗ ಅವರು ಬದಲಾಗ್ತಾರೆ. ಸೊ ಅದರಿಂದ ಈಗಿರುವ ಚಾಲೆಂಜ್ ಇದನ್ನ ನಿರ್ವಹಿಸಬೇಕಲ್ವಾ? ಈ ನಿರ್ವಹಣೆ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಬಹಳ ಮುಖ್ಯವಾದ ಸಮಸ್ಯೆ. ಅದರ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಈ ವಿಚಾರದಲ್ಲಿ ಒಮ್ಮತದ ಅಭಿಪ್ರಾಯ ಇಲ್ಲ. ಖರ್ಗೆ ಅವರಿಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ಅಸಹನೆ ಎರಡ್ ಸಾವಿರದ ಆರರಿಂದ ಪ್ರಾರಂಭ ಆಗಿದೆ. ಆ ನೋವನ್ನು ಅವ್ರು ಮರ್ತಿಲ್ಲ. ಸೊ ಸಿದ್ದರಾಮಯ್ಯನವರ ಕಾರಣಕ್ಕಾಗಿಯೇ ನಾನು ದೆಹಲಿಗೆ ಹೋಗ್ಬೇಕಾಯ್ತು, ಮುಖ್ಯಮಂತ್ರಿ ಆಗುವ ಅವಕಾಶ ತಪ್ಪಿತು ಅನ್ನೋದೇನಿದೆ ಅದು ಖರ್ಗೆ ಅವ್ರ ಮನಸ್ಸಿನಲ್ಲಿದೆ. ಆ ಕಾರಣಕ್ಕಾಗಿ that is a pre conceived man. ಈ ವಿಚಾರದಲ್ಲಿ ಅವರು ಡಿ ಕೆ ಜೊತೆಗೆ ನಿಲ್ಲೋದ್ರಲ್ಲಿ ಯಾವ ಅನುಮಾನ ಇಲ್ಲ. ಆದರೆ ಅವರ ನಿಲ್ಲುವಿಕೆ ಏನಿದೆ, ಅವರ ಸ್ಟ್ರೆಂತ್ ಏನಿದೆ, ಕೆ ಎಸ್ ಎಸ್ I ಅಧ್ಯಕ್ಷರಾದರೂ ಕೂಡ it is limited. Ultimately Rahul Gandhi will have to. Sonia Gandhi ಅವರಿಗೆ ವಯಸ್ಸಾಗಿದೆ, ಆದ್ದರಿಂದ ಸೋನಿಯಾ ಗಾಂಧಿ ಅವರ ಮಾತನ್ನ ರಾಹುಲ್ ಗಾಂಧಿ ಎಷ್ಟು ಕೇಳ್ತಾರೆ ಅಂತ ಹೇಳಕ್ಕಾಗಲ್ಲ. ಯೂಸ್ವಲಿ ಮಕ್ಕಳಲ್ಲಿ ಒಂದು ಗುಣ ಇರುತ್ತೆ, ನನ್ನ ಅಪ್ಪ ಅಮ್ಮನೂ ದಡ್ರು ಅಂತ ಒಂದು ಇಪ್ಪತ್ತ್ ಮೂವತ್ತು ವರ್ಷದ ನಂತರ ಅಂದ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅಟ್ಲೀಸ್ಟ್ ಇಪ್ಪತ್ತು ಇಪ್ಪತ್ತೈದು ವರ್ಷದ ನಂತರ, ಅದು ಭಾಳ ವರ್ಷಗಳ ಕಾಲ ಇರುತ್ತೆ. ನಾ ಜಗತ್ತಿನಲ್ಲಿ ನೋಡಿದವರು ಅತಿ ದಡ್ರು ಮೂರ್ಖರು ನಮ್ಮ ತಂದೆ ತಾಯಿಗಳು ಅಂತ ಇರುತ್ತೆ, ಆ ಸ್ಥಿತಿಗೆ ತಲುಪಿರ್ತಾರೆ. ಸೊ ಆ ಕಾರಣಕ್ಕಾಗಿ ರಾಹುಲ್ ಗಾಂಧಿ ಈಗ ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಏನ್ ಅನ್ಕೋತಾರೋ ಗೊತ್ತಿಲ್ಲ. ಆದ್ರೆ ಸೋನಿಯಾ ಗಾಂಧಿ ಮಾತನ್ನ ಅವರು ಒಪ್ತಾರೆ ಅಂತ ಹೇಳೋದು ಕಷ್ಟ. Is an independent man, is his own strength.
ಮತ್ತು ಅವರಿಗೆ ಒಂದು ಅವರಿಗೂ ಕೂಡ ಈ ತಾಳ್ಮೆ ಅನ್ನೋದಿದೆ, ತಾಳ್ಮೆಯನ್ನು ಕಲ್ತಿದ್ದಾರೆ. ಈ ಸ ಗಾಳ ಹಾಕುವ ತಾಳ್ಮೆ ಡಿವ್ ಶಿವಕುಮಾರಿಗೆ ಮಾತ್ರ ಅಲ್ಲ, ರಾಹುಲ್ ಗಾಂಧಿಗೂ ಇದೆ. ಸೊ ಆ ಕಾರಣಕ್ಕಾಗಿ ರಾಹುಲ್ ಗಾಂಧಿ ಯಾವ ತೀರ್ಮಾನ ತಗೋತಾರೆ ಅನ್ನೋದು ನೋಡಬೇಕು. It's a very very uphill task ಅಂತಾರೆ ನೋಡಿ, ಆ ರೀತಿಯದ್ದು ಇದೆ. ಈಗ ಅದು ಗೊತ್ತಾಗೋದು ಇಪ್ಪತ್ತ ಏಳು ಇಪ್ಪತ್ತೆಂಟರ ಸುಮಾರಿಗೆ. ಅಲ್ಲಿವರೆಗೆ ನಥಿಂಗ್ will happen. So ಅವರಿವ್ರು ನೋಡೋದು, ಇವರು ಅವ್ರು ನೋಡೋದು. ಇವತ್ತು ಏನಾದರೂ ಡಿ ಕೆ ಶಿವಕುಮಾರ್ ಹೋಗಿ ಖರ್ಗೆ ಅವ್ರು ನೋಡ್ತಾರಾ ಇಲ್ವಾ ಗೊತ್ತಿಲ್ಲ. ಸಿದ್ದರಾಮಯ್ಯ ನೋಡಾಗಿದೆ. ಸಿದ್ದರಾಮಯ್ಯ ನೋಡಿ ಬಹಳ ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಒಂದು, ಮತ್ತೆ ಯಥಾ ಪ್ರಕಾರ ಸಂಪುಟ ಪುನಾರಚನೆಗೆ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ. ಈ ಬ ಗೊಂದಲವನ್ನು ಬಗೆಹರಿಸಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಹೇಗೆ ರಿಯಾಕ್ಟ್ ಮಾಡುತ್ತೆ, let's wait and see. ಇದು ಇವತ್ತಿನ ಸುದ್ದಿ ವಿಶೇಷ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.